ಹೆರಡುವಾಗ ಉಡುಗುಲಾಗ ಹೆರಟು ಪುನಃ ಮನೆಗೆ ಬಪ್ಪಲಾಗ ಆಗ ಆಗ ಹೇಳಿ ಎನಗೀಗ ಬುಡುದತ್ತಿರಾಗ. ಎಲ್ಲರಿಗೂ ನಮಸ್ಕಾರ. ಮನೇಲಿಪ್ಪ ಹಿರಿಯರು ಯಾಗಳು ಹಾಗೆ ಮಾಡ್ಲಾಗ ಹಿಂಗೆ ಮಾಡ್ಲಾಗ ಹೇಳಿ ಸಲಹೆ ಕೊಟ್ಟುಕೊಂಡಿರ್ತವು. ಆ ಸಲಹೆಗಳೆಲ್ಲ ಜೋಡಿಸಿದ ಒಂದು ಹಾಡು ನಿಂಗಳ ಮುಂದೆ. ಉದ್ದಿಯಾತು ಏಳು ಬೇಗ ಸಂಧ್ಯಾಕಾಲ ಮನುಗುಲಾಗ ಉಂಡ ಗಿಮಿವಲಾಗ ಹೂತೆ ಈ ಹೇಳುಲಾಗ ತರ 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 ಬಣ್ಣ ಕಟ್ಟಿ ಕಿರಿಕ್ ಕಿರಿಕ್ ಕಿರಿ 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 ಮಾಡ್ತವು ಅಜ್ಜಿ ಎನ್ನಜ್ಜಿ ಹೈ. ಹಾಂಗು ಆಗ ಹಿಂಗು ಆಗ ಕೇಳಿ ದೆ ಕೇಳುಲಾಗ ಹೇಳಿ ದು ಮರವಲಾಗ ಆಗ ಆಗ ಹೇಳಿ ಈಗ ಕೊರೆದು ಕೊರೆದು ತಲೆ ತಿಂತು ಯಾಗುಳು ಅಮ್ಮ ಎನ್ನಮ್ಮ ಹೈ. ಹೇ ಉಂಡಕೈ ಒಣಗುಲಾಗ ಪೈಸೇಲಿ ಆಡುಲಾಗ ಆಗ ಆಗ ಹೇಳಿ ಎನಗೀಗ ಬುಡುದತ್ತಿರಾಗ. ಉಂಡಕೈ ಒಣಗುಲಾಗ ಪೈಸೇಲಿ ಆಡುಲಾಗ ಆಗ ಆಗ ಹೇಳಿ ಎನಗೀಗ ಬುಡುದತ್ತಿರಾಗ. ಹಾಸಿಗೆಯ ಮಡ್ಸದ್ದೆ ಇಪ್ಪಲಾಗ ಕಾಲು ಆಡ್ಸುಲಾಗ ಕೈಯ ಊರಿಗೊಂಡು ಉಂಬಲಾಗ ಮಾತು ಆಡುಲಾಗ ಅಘಮಘಮ ತುಪ್ಪವ ಸಾಕು ಹೇಳುಲೆ ಆಗ ಶುಭ ಶುಭ ಶುಕ್ರವಾರ ಸರ ಸರ ತವರಿಂಗೆ ಹೆರಟು ಹೂಪಲಾಗ ಪಿರಿ ಪಿರಿ ಮಾಡ್ತವು ಅಪ್ಪ ಎನ್ನಪ್ಪ ಹೈ. ಹೇ ಹೆರಡುವಾಗ ಉಡುಗುಲಾಗ ಹೆರಟು ಪುನಃ ಮನೆಗೆ ಬಪ್ಪಲಾಗ ಆಗ ಆಗ ಹೇಳಿ ಎನಗೀಗ ಬುಡುದತ್ತಿರಾಗ. ಹೆರಡುವಾಗ ಉಡುಗುಲಾಗ ಹೆರಟು ಪುನಃ ಮನೆಗೆ ಬಪ್ಪಲಾಗ ಆಗ ಆಗ ಹೇಳಿ ಎನಗೀಗ ಬುಡುದತ್ತಿರಾಗ. ಬಾಳೆಯ ಕಿತು ಕಿತು ಹರಿವಲಾಗ ದೀಪ ಗರ್ಕುಲಾಗ ಕೂದಲಿನ ಬಿಕ್ಕಿಗೊಂಡು ಹೋಪಲಾಗ ಚೆಂದ ಕಟ್ಟಕ್ಕೀಗ ಆ ಸೋಮ ಬುಧ ಶನಿವಾರ ತಲೆಗೆ ಮೀವಲೆ ಆಗ ಅಯ್ಯೋ ಅಯ್ಯೋ ಹೇಳುಲಾಗ ಹಿರಿಯೋರೆದುರು ಕೂಪಲಾಗ ಹೇಳುತ್ತವು ಅಜ್ಜ ಹೊತ್ತೋಪಗ ಬಿಗಿಲು ಊದುಲಾಗ ಹೈ. ಹೇ ಒಡೆದ ಕಾಯಿ ಜೋಡ್ಸುಲಾಗ ಉರುಟು ಉಂಡೆ ಮಾಡುಲಾಗ ಆಗ ಆಗ ಹೇಳಿ ಎನಗೀಗ ಬೈಂದು ಸಂಶಯಂಗ. ಒಡೆದ ಕಾಯಿ ಜೋಡ್ಸುಲಾಗ ಉರುಟು ಉಂಡೆ ಮಾಡುಲಾಗ ಆಗ ಆಗ ಹೇಳಿ ಎನಗೀಗ.
ಬೈಂದು ಸಂಶಯಂಗ. ಆಗಂಗಳ ಹಿಂದೆ ಇಪ್ಪ ಕಾರಣಂಗ ಕಂಡು ಹಿಡಿಯಕ್ಕೆಂಗ, ಹಿರಿಯೋರ ಮಾತು ಅರ್ಥ ಮಾಡಕ್ಕೆಂಗ, ಕೇಳಿ ತಿಳ್ಕೊಳ್ಳಕ್ಕೆಂಗ. ಆ ಸುಮ್ ಸುಮ್ ಸುಮ್ಮನೆ ಹೇಳ್ತವಿಲ್ಲೆ ಜಾಣೆ, ಕೆಂಕೊಟ್ಟು ಕೇಳು ವೈ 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 ವೈಜ್ಞಾನಿಕ ಧ ಧ ಧ ಧ ಧಾರ್ಮಿಕ ಕಾರಣಂಗ ಇದ್ದು ಸಂಸ್ಕೃತಿಯು ನಂಬಿಕೆಯು ಅಡಗಿದ್ದು ಹೈ. ಆದರೆ ಕೆಲವು ಮಾತ್ರ ಸುಳ್ಳು ಬರಿ ಪೊಳ್ಳು ಹೈ. ಹಾಡು ಇಷ್ಟ ಆದಲ್ಲಿ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ತಪ್ಪಿದ್ದಲ್ಲಿ ಕ್ಷಮಿಸಿ. ಧನ್ಯವಾದಗಳು.